ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, uttarpradesh ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಗೂಂಡಾಗಳ ರಾಜ್ಯ, ಕ್ರಿಮಿನಲ್ಸ್ಗಳ ಸ್ವರ್ಗ ಅಂತ ಕರೆಸಿಕೊಳ್ಳುತ್ತೆ. yogi adityanath ಮುಖ್ಯಮಂತ್ರಿ ಆದ ಬಳಿಕ ಈ ಗೂಂಡಾ ರಾಜ್ಯ ಹಣೆಪಟ್ಟಿಯಿಂದ uttarpradeshವನ್ನ ಹೊರತರೋದಿಕ್ಕೆ ಒಂದಷ್ಟು ಪ್ರಯತ್ನವನ್ನ ಪಟ್ಟರು. ಅದರಲ್ಲಿ ಪ್ರಮುಖವಾಗಿ ಈ ಕ್ರಿಮಿನಲ್ಸ್ಗಳನ್ನ ಸಾಲು ಸಾಲಾಗಿ ಎನ್ಕೌಂಟರ್ ಮಾಡೋದು, ಆ ಮೂಲಕ ಅವರಲ್ಲಿ ಭಯ ಹುಟ್ಟಿಸೋದು, ಅವರ ಆಸ್ತಿ ಪಾಸ್ತಿಯನ್ನ ಜಪ್ತಿ ಮಾಡೋದು, ದೊಡ್ಡ ದೊಡ್ಡ ಗ್ಯಾಂಗ್ಸ್ಟರ್ಗಳ ಆಸ್ತಿ ಪಾಸ್ತಿಯನ್ನು ಕೂಡ ಆ ಸಂದರ್ಭದಲ್ಲಿ ವಶಕ್ಕೆ ತೆಗೆದುಕೊಳ್ಳಲಾಯಿತು. ಹಾಗೆ ಅವರ ಮನೆಗೆ ಬುಲ್ಡೋಜರ್ ಅನ್ನ ಹತ್ತಿಸುವಂತ ಕ್ರಮವನ್ನು ತೆಗೆದುಕೊಳ್ಳಲಾಯಿತು. ಇದರಿಂದ uttarpradesh ಪೂರ್ಣ ಪ್ರಮಾಣದಲ್ಲಿ ಹಾಗಾದ್ರೆ ಸರಿಯಾಯ್ತಾ? ಇಲ್ಲ. ಈ ಕ್ಷಣಕ್ಕೂ ಕೂಡ uttarpradesh ಆ ಗೂಂಡಾ ರಾಜ್ಯ ಎನ್ನುವಂತ ಹಣೆಪಟ್ಟಿಯಿಂದ ಪೂರ್ಣ ಪ್ರಮಾಣದಲ್ಲಿ ಹೊರಬರೋದಿಕ್ಕೆ ಸಾಧ್ಯ ಆಗಿಲ್ಲ. ಇಂದಿಗೂ ಕೂಡ uttarpradesh ಕ್ರಿಮಿನಲ್ಸ್ಗಳ ಸ್ವರ್ಗ ಅಂತಾನೆ ಕರೆಸಿಕೊಳ್ತಾ ಇದೆ. ಅತ್ಯಾಚಾರ ಪ್ರಕರಣ ಅಂದಾಗ, ದರೋಡೆ ಪ್ರಕರಣ ಅಂದಾಗ, ಕೊಲೆ ಪ್ರಕರಣ ಅಂದಾಗ ನಾವೆಲ್ಲರೂ ಕೂಡ ತಕ್ಷಣಕ್ಕೆ ಇವತ್ತಿಗೂ ಕೂಡ uttarpradeshದ ಕಡೆಗೆ ತಿರುಗಿ ನೋಡ್ತಾ ಇದ್ದೇವೆ. ಅದೆಷ್ಟೇ ಭಯ ಹುಟ್ಟಿಸಿದ್ರೂ ಕೂಡ, ಅದೆಷ್ಟೇ ಕಠಿಣ ಕ್ರಮ ತೆಗೆದುಕೊಂಡರೂ ಕೂಡ uttarpradeshದಲ್ಲಿ ಸಾಲು ಸಾಲಾಗಿ ಅತ್ಯಾಚಾರ ಪ್ರಕರಣ, ದರೋಡೆ ಪ್ರಕರಣ, ಕಳ್ಳತನ ಪ್ರಕರಣ ಇಂಥದ್ದೆಲ್ಲವೂ ಕೂಡ ನಡೀತಾನೇ ಇದೆ. ಹೀಗಾಗಿ ಅಲ್ಲಿ ಇನ್ನೊಂದಷ್ಟು ಕಠಿಣ ಕ್ರಮವನ್ನು ತೆಗೆದುಕೊಳ್ಳಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಇದೆ. ಬಂಧುಗಳೇ, ಯಾರು ಕೂಡ ಈ ಎನ್ಕೌಂಟರ್, ಬುಲ್ಡೋಜರ್ ಅಂತ ಕ್ರಮವನ್ನ ಬೆಂಬಲಿಸಬಾರದು, ಹೌದು. ಆದ್ರೆ ಹಿರಿಯರು ಯಾವಾಗಲೂ ಒಂದು ಮಾತನ್ನ ಹೇಳ್ತಿರ್ತಾರೆ, ಈ ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆಯ ಪೆಟ್ಟು ಅಂತ ಹೇಳಿ. ಈಗ uttarpradeshದಲ್ಲೂ ಅಂಥದ್ದೇ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಲ್ಲಿ ಎನ್ಕೌಂಟರ್ನಂತಹ ಕ್ರಮ, ಆಸ್ತಿಪಾಸ್ತಿ ಜಪ್ತಿಯಂತಹ ಕ್ರಮ ತೆಗೆದುಕೊಳ್ಳದೆ uttarpradeshವನ್ನ ಸರಿ ಮಾಡೋದಿಕ್ಕೆ ಸಾಧ್ಯವೇ ಇಲ್ಲದಂತ ಪರಿಸ್ಥಿತಿ ಇದೆ. ಅಲ್ಲಿ ಯಾವ ಹಂತಕ್ಕಿದೆ ಅಂದ್ರೆ, ಈ ರಾಜಕಾರಣದಲ್ಲೇ ಅಥವಾ ಸಾಕಷ್ಟು ರಾಜಕಾರಣಿಗಳೇ ಗೂಂಡಾಗಳು, ರೌಡಿ ಶೀಟರ್ಗಳು, ದರೋಡೆಕೋರರು ಇಂಥವರೇ ತುಂಬಿ ತುಳುಕ್ತಾ ಇದ್ದಾರೆ. ಹೀಗಾಗಿ ತಕ್ಷಣಕ್ಕೆ uttarpradeshವನ್ನ ಸರಿ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಪೊಲೀಸ್ ಇಲಾಖೆಯಿಂದ ಹಿಡಿದು ಸಾಕಷ್ಟು ಇಲಾಖೆಗಳಲ್ಲೂ ಕೂಡ ಅಂಥವರೇ ತುಂಬಿ ತುಳುಕ್ತಾ ಇದ್ದಾರೆ. ಹೀಗಾಗಿ ಒಂದು ಹಂತಕ್ಕೆ uttarpradeshವನ್ನ ಈ ಕ್ರಿಮಿನಲ್ಸ್ಗಳ ಸ್ವರ್ಗ ಅನ್ನುವಂಥ ಆ ಹಣೆಪಟ್ಟಿಯಿಂದ ಹೊರತರೋದಿಕ್ಕೆ ಇದೀಗ ಮತ್ತೊಂದು ಆಪರೇಷನ್ ಅನ್ನ yogi adityanath ಶುರು ಮಾಡಿದ್ದಾರೆ. ಆ ಆಪರೇಷನ್ಗೆ operation langda ಅಂತ ಹೆಸರಿಡಲಾಗಿದೆ. ಸದ್ಯ ದೇಶಾದ್ಯಂತ ಚರ್ಚೆ ಆಗ್ತಿರುವಂತಹ ಆಪರೇಷನ್ ಅದು. ಅದರಲ್ಲೂ ಕೂಡ ಮೊನ್ನೆ ಮಂಗಳವಾರ ಅಥವಾ ಇಪ್ಪತ್ತ ನಾಲ್ಕು ಗಂಟೆಯ ಒಳಗಾಗಿ ರಾತ್ರೋರಾತ್ರಿ uttarpradeshದ ಸಾಕಷ್ಟು ಪ್ರಮುಖ ನಗರಗಳಲ್ಲಿ ಅತಿ ದೊಡ್ಡ ಕಾರ್ಯಾಚರಣೆಯನ್ನ ಮಾಡಲಾಗಿದೆ. ಅದು ಒಂದು ದಿನದ ಕಾರ್ಯಾಚರಣೆ ಅಲ್ಲ. ಆ ಕಾರ್ಯಾಚರಣೆಯನ್ನ ಇದೀಗ uttarpradeshದ ಮೂಲೆ ಮೂಲೆಯಲ್ಲೂ ಕೂಡ ವಿಸ್ತರಣೆ ಮಾಡಲಾಗ್ತಾ ಇದೆ. ಏನು ಕಾರ್ಯಾಚರಣೆ, ಆ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇದೀಗ yogi adityanath ಪೊಲೀಸರಿಗೆ ಇನ್ನಷ್ಟು ಸ್ವಾತಂತ್ರ್ಯವನ್ನ ಕೊಟ್ಟಿದ್ದಾರೆ ಅಥವಾ ಫ್ರೀ ಹ್ಯಾಂಡ್ ಅನ್ನ ಕೊಟ್ಟಿದ್ದಾರೆ. ಏನಾದ್ರೂ ಮಾಡಿ, ನೀವು ನಿಮ್ಮ ಗನ್ನಿಗೂ ಕೂಡ ಕೆಲಸವನ್ನ ಕೊಡಿ, ಒಟ್ಟಾರೆಯಾಗಿ ಯಾವ ಹಂತಕ್ಕೆ ಬೇಕಾದ್ರೂ ಹೋಗಿ ಕ್ರಿಮಿನಲ್ಸ್ಗಳನ್ನ ಮಟ್ಟ ಹಾಕಬೇಕು, ಕ್ರಿಮಿನಲ್ಸ್ಗಳಿಗೆ ಬುದ್ಧಿಯನ್ನ ಕಲಿಸಬೇಕು ಅಂತ ಹೇಳಿ. ಆ ಕಾರಣಕ್ಕಾಗಿ ಮಂಗಳವಾರ ರಾತ್ರಿಯ ಸಂದರ್ಭದಲ್ಲಿ ಒಂದು ದೊಡ್ಡ ಕಾರ್ಯಾಚರಣೆ ಆರಂಭ ಆಗುತ್ತೆ. ಕ್ರಿಮಿನಲ್ಸ್ಗಳನ್ನ ಪೊಲೀಸರು ಬೆನ್ನ ಹತ್ತಿ ಹಿಡಿಯೋದಕ್ಕೆ ಹೋಗ್ತಾರೆ. ಅದರಲ್ಲಿ ಒಂದಷ್ಟು ರೇಪಿಸ್ಟ್ಗಳಿದ್ರು, ಕೊಲೆ ಪಾತಕಿಗಳಿದ್ರು, ಸ್ಮಗ್ಲರ್ಸ್ಗಳಿದ್ರು, ದರೋಡೆಕೋರರಿದ್ರು, ಕಳ್ಳರಿದ್ರು, ಶಾರ್ಪ್ ಶೂಟರ್ಗಳಿದ್ರು, ಇಂಥವರೆಲ್ಲರೂ ಕೂಡ ಇದ್ರು. ಅವರನ್ನ ತಕ್ಷಣಕ್ಕೆ ಅವರ ಬೆನ್ನು ಹತ್ತಿ ಅಥವಾ ಅವ್ರನ್ನ ಅಟ್ಟಿಸ್ಕೊಂಡು ಹೋಗ್ತಾರೆ. ಅದರಲ್ಲಿ ಸಾಕಷ್ಟು ಕಡೆಗಳಲ್ಲಿ ಪೊಲೀಸರ ಜೊತೆಗೆ ಒಂದು ಚಕಮಕಿ ಎಲ್ಲವೂ ಕೂಡ ಶುರುವಾಗುತ್ತೆ. ತಕ್ಷಣವೇ ಪೊಲೀಸರು ತಮ್ಮ ಗನ್ಗೆ ಕೆಲಸವನ್ನ ಕೊಡ್ತಾರೆ. ಇಪ್ಪತ್ತು ನಾಲ್ಕು ಗಂಟೆಯ ಅಂತರದಲ್ಲಿ ಹನ್ನೆರಡು ಕಡೆಗಳಲ್ಲಿ ಎನ್ಕೌಂಟರ್ ಅನ್ನ ಮಾಡಲಾಗಿದೆ. ಅಂದ್ರೆ ಹನ್ನೆರಡು ಕಡೆಗಳಲ್ಲಿ ಶೂಟೌಟ್ ಅನ್ನ ಮಾಡಲಾಗಿದೆ. ಸಾಕಷ್ಟು ಪಾತಕಿಗಳ ಗಾ ಕಾಲಿಗೆ ಗುಂಡೆಯನ್ನ ಹಾರಿಸಲಾಗಿದೆ. ಒಂದಷ್ಟು ಮಂದಿ ಇನ್ನೂ ಪಾಠ ಕಲ್ತಿಲ್ಲ ಅಂದಾಗ ಅವರ ಎದೆಗೆ ಗುಂಡನ್ನ ಹಾರಿಸುವಂತ ಕೆಲಸವನ್ನ ಮಾಡಲಾಗಿದೆ. ಅದೇ ಸಂದರ್ಭದಲ್ಲಿ ಗ್ಯಾಂಗ್ಸ್ಟರ್ ಆಗಿರುವಂತಹ ಲಾರೆನ್ಸ್ ಬಿಷ್ಣೋಯಿ ಗ್ಯಾಂಗ್ನ ಓರ್ವ ಶಾರ್ಪ್ ಶೂಟರ್ ಕೂಡ ಹತನಾಗಿದ್ದಾನೆ. ಇನ್ನೊಂದಷ್ಟು ಮಂದಿಗೆ ಕಾಲಿಗೆ ಪೆಟ್ಟು ಬಿದ್ದಿದೆ, ಇನ್ನೊಂದಷ್ಟು ಮಂದಿಗೆ ದೇಹದ ಬೇರೆ ಬೇರೆ ಭಾಗಕ್ಕೆ ಪೆಟ್ಟು ಬಿದ್ದಿದೆ, ಒಂದಷ್ಟು ಮಂದಿಯ ಸ್ಥಿತಿ ಅದರಲ್ಲಿ ಗಂಭೀರ ಎನ್ನುವ ರೀತಿಯಲ್ಲಿದೆ, ಇನ್ನೊಂದಷ್ಟು ಮಂದಿ ಶಾಶ್ವತವಾಗಿ ವಿಕಲಚೇತನರಾಗುವಂತ ಪರಿಸ್ಥಿತಿ ಎದುರಾಗಿದೆ. ಇನ್ನೂ ಒಂದಷ್ಟು ಮಂದಿ ಇದೀಗ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಅನ್ನ ಪಡೆದುಕೊಳ್ತಾ ಇದ್ದಾರೆ. ಈ ಮೂಲಕ ಒಂದು ರಾತ್ರಿಯಲ್ಲಿ ಇಂಥದೊಂದು ಕಾರ್ಯಾಚರಣೆಯನ್ನು ಮಾಡಿ ಇಡೀ ಉತ್ತರ ಪ್ರದೇಶದಾದ್ಯಂತ ಪ್ರತಿಯೊಬ್ಬರಿಗೂ ಕೂಡ ಸ್ಪಷ್ಟವಾದಂಥ ಸಂದೇಶವನ್ನು ರವಾನೆ ಮಾಡಲಾಗಿದೆ. ಈ ರೌಡಿ ಶೀಟರ್ಗಳಿಗೆ, ಗ್ಯಾಂಗ್ಸ್ಟರ್ಗಳಿಗೆ, ಹಫ್ತಾ ವಸೂಲಿ ಮಾಡುವಂಥವರಿಗೆ ನೀವೇನಾದರೂ ಅಂತಹ ಚಟುವಟಿಕೆಯನ್ನು ಮುಂದುವರಿಸಿದ್ರಿ ಅಂತಾದ್ರೆ ನಿಮ್ಮನ್ನು ಯಾರನ್ನೂ ಕೂಡ ಬಿಡೋದಿಲ್ಲ, ಇಂತಹ ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತೆ ಎನ್ನುವಂಥ ಸಂದೇಶವನ್ನ ರವಾನೆ ಮಾಡಲಾಗಿದೆ. ಈ ಝೀರೋ ಟಾಲರೆನ್ಸ್ ಎನ್ನುವಂಥ ಆ ಧ್ಯೇಯ ವಾಕ್ಯವನ್ನ ಹಿಡ್ಕೊಂಡು ಇಂಥದೊಂದು ಕಾರ್ಯಾಚರಣೆಯನ್ನು ಆರಂಭ ಮಾಡಲಾಗಿದೆ. ಅದರಾಗೆ ಹಾಗಾದ್ರೆ ಅದರ ಪ್ರಮುಖ ಉದ್ದೇಶ ಏನು? ಒಂದು, ಈ ಕ್ರಿಮಿನಲ್ಸ್ಗಳಲ್ಲಿ ಭಯ ಹುಟ್ಟಿಸೋದು ಉಳಿದ ಕ್ರಿಮಿನಲ್ಸ್ಗಳಲ್ಲಿ. ಯಾಕಂದ್ರೆ ಇಂದಿಗೂ ಕೂಡ ಅಲ್ಲಿ ಈ ರೌಡಿ ಶೀಟರ್ಗಳ ಹಾವಳಿ, ಗ್ಯಾಂಗ್ಸ್ಟರ್ಗಳ ಹಾವಳಿ, ಅವರ ಹಫ್ತಾ ವಸೂಲಿಗೆ ಸಾಮಾನ್ಯ ಜನ ತತ್ತರಿಸಿ ಹೋಗಿಬಿಟ್ಟಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಪುಣ್ಯಕ್ಕೆ ಆ ಪರಿಸ್ಥಿತಿ ಇಲ್ಲ. ಅಂದ್ರೆ ಅಂಥ ತೀರಾ ಪೀಕ್ ಹಂತಕ್ಕೆ ಹೋಗ್ಬಿಟ್ಟಿದೆ ಅಲ್ಲ uttarpradesh, ಅಂಥ ಪರಿಸ್ಥಿತಿ ಇಲ್ಲ. ಅದನ್ನು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಹಫ್ತಾ ಕೊಟ್ಟು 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 ಅದೆಷ್ಟೋ ಮಂದಿಗೆ ಸಾಕು ಸಾಕಾಗಿ ಹೋಗ್ಬಿಟ್ಟಿದೆ. ಹೀಗಾಗಿ ಅವರೆಲ್ಲರೂ ಕೂಡ ಪದೇ ಪದೇ ಮನವಿ ಮಾಡ್ಕೊಳ್ತಾ ಇದ್ರು, ಏನಾದ್ರೂ ಮಾಡಿ ಅದನ್ನ ಕಂಟ್ರೋಲ್ ಮಾಡಿ ಅಂತ ಹೇಳಿ. ಹೀಗಾಗಿ ಯಾರ್ಯಾರು ಹಫ್ತಾ ವಸೂಲಿ ಮಾಡ್ತಿದ್ದಾರೋ ಅಂಥವರ ಲಿಸ್ಟನ್ನ ಹಿಡಿದು ಅದರಲ್ಲಿ ಒಂದಷ್ಟು ಮಂದಿ ಕಾಲಿಗೆ ಇದೀಗ ಗುಂಡೇಟನ್ನ ಹೊಡೆಯಲಾಗಿದೆ. ಈ ಮೂಲಕ ಉಳಿದಂಥವರಿಗೆ ಭಯ ಹುಟ್ಟಿಸುವಂತ ಕೆಲಸ. ಮತ್ತೊಂದು ಅಲ್ಲಿ ಉದ್ದೇಶ ಏನು ಅಥವಾ ಮತ್ತೊಂದು ಕಾರ್ಯಾಚರಣೆ ಏನಪ್ಪಾ ಅಂದ್ರೆ, ಒಂದಷ್ಟು ಮಂದಿ ಈ ಪದೇ ಪದೇ ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ತಾ ಇದ್ರು. ಅವ್ರ ಮೇಲೆ ಹತ್ತು ಕೇಸು, ಇಪ್ಪತ್ತು, ಮೂವತ್ತು ಕೇಸು. ಈಗ ಲಾರೆನ್ಸ್ ಬಿಷ್ಣೋಯಿ ಗ್ಯಾಂಗ್ನ ಶಾರ್ಪ್ ಶೂಟರ್ ಇದ್ದಲ್ಲ, ಆತನ ಮೇಲೆ ಒಂದು ಇಪ್ಪತ್ತು ಕೇಸ್ ಇದ್ವು. ಇಂಥವ್ರಿಗೆ ಏನ್ ಮಾಡಿದ್ದಾರೆ ಅಂದ್ರೆ ಬರೀ ಕಾಲಿಗೆ ಮಾತ್ರ ಗುಂಡೇಟ್ ಹೊಡೆಯೋದಲ್ಲ, ಅವರು ಪರ್ಮನೆಂಟ್ ಆಗಿ ವಿಶೇಷ ಚೇತನರಾಗಬೇಕು, ಅಂದ್ರೆ ಅಂಗವಿಕಲರಾಗಬೇಕು, ಪರ್ಮನೆಂಟ್ ಆಗಿ ಫಿಸಿಕಲಿ ಅವರು ಸಮಸ್ಯೆಯನ್ನ ಅನುಭವಿಸಬೇಕು, ಇನ್ನು ಮುಂದೆ ಅಪ್ಪಿ ತಪ್ಪಿಯೂ ಇಂಥ ಚಟುವಟಿಕೆಗಳಲ್ಲಿ ಭಾಗಿಯಾಗಬಾರದು ಎನ್ನುವ ಕಾರಣಕ್ಕಾಗಿ ಅವರು ಶಾಶ್ವತವಾಗಿ ಕಾಲೋ ಕೈಯೋ ಕಳೆದುಕೊಳ್ಳುವ ರೀತಿಯಲ್ಲಿ ಇದೀಗ ಅವ್ರ ಮೇಲೆ ಗುಂಡನ್ನ ಹಾರಿಸಲಾಗಿದೆ. ಈ ಮೂಲಕ ಮತ್ತೊಮ್ಮೆ ಅವರು ಇಂತಹ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳದ ರೀತಿಯಲ್ಲಿ ಮಾಡಲಾಗಿದೆ. ಮತ್ತೊಂದು ಉದ್ದೇಶ ಏನಪ್ಪಾ ಅಂದ್ರೆ, ಇತ್ತೀಚೆಗೆ uttarpradeshದಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಚಿಕ್ಕ ಚಿಕ್ಕ ವಯಸ್ಸಿನವರು ಈ ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ತಿದ್ದಾರೆ. ಈ ದೊಡ್ಡ ದೊಡ್ಡ ಗ್ಯಾಂಗ್ಸ್ಟರ್ಗಳು, ದೊಡ್ಡ ದೊಡ್ಡ ಕ್ರಿಮಿನಲ್ಗಳು ಬಿಡಿ, ಚಿಕ್ಕ ಚಿಕ್ಕವರೆಲ್ಲರೂ ಕೂಡ ಭಾಗಿಯಾಗೋದಕ್ಕೆ ಶುರುವಾಗ್ಬಿಟ್ಟಿದ್ದಾರೆ. ಅಂಥವರಿಗೊಂದು ಪಾಠವನ್ನ ಕಲಿಸಲೇಬೇಕಾಗಿತ್ತು. ಹೀಗಾಗಿ ಇಂಥದ್ದೊಂದು operation langda ಮೂಲಕ ಅವರಲ್ಲೂ ಕೂಡ ಭಯ ಹುಟ್ಟಿಸುವಂತ ಕೆಲಸವನ್ನ ಮಾಡಲಾಗಿದೆ. ಒಟ್ಟಾರೆಯಾಗಿ ಇದೀಗ ಕಾರ್ಯಾಚರಣೆ ಆರಂಭ ಆಗಿದೆ. ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆಗಳಲ್ಲೂ ಕೂಡ ಸೂಚನೆಯನ್ನು ಕೊಡಲಾಗಿದೆ. ಮೊನ್ನೆ ರಾಜ್ಯದ ಹತ್ತಕ್ಕೂ ಹೆಚ್ಚು ನಗರಗಳಲ್ಲಿ ಇಂಥದ್ದೊಂದು ಕಾರ್ಯಾಚರಣೆ ನಡೆದಿದೆ. ಅದನ್ನ ಇನ್ನಷ್ಟು ಇದೀಗ ವಿಸ್ತರಣೆ ಮಾಡಲಾಗ್ತಾ ಇದೆ. ರಾತ್ರಿ ಒಂದು ಏಳು ಗಂಟೆಯಿಂದ ಪೊಲೀಸರು ಈ ಕಾರ್ಯಾಚರಣೆಯನ್ನು ಆರಂಭಿಸ್ತಾ ಇದ್ದಾರೆ. ಏಳು ಗಂಟೆಯ ನಂತರ ಯಾವ್ಯಾವ ಕ್ರಿಮಿನಲ್ಸ್ಗಳಿದ್ದಾರೆ, ಯಾವ್ಯಾವ ರೌಡಿ ಶೀಟರ್ಗಳಿದ್ದಾರೆ ಅವರನ್ನ ಪಟ್ಟಿ ಮಾಡ್ಕೊಂಡು ಹೋಗಿ ಅವರ ಮನೆಯ ಬಾಗಿಲು ಬಡಿಯುವಂತ ಕೆಲಸವನ್ನ ಮಾಡಲಾಗ್ತಿದೆ. ಅದರಲ್ಲಿ ಒಂದಷ್ಟು ಮಂದಿಯನ್ನ, ಅಂದ್ರೆ ಯಾರ್ಯಾರ ಮಾತು ಕೇಳ್ತಾರೆ, ಯಾರ್ಯಾರು ಈಗ ತಾನೇ ಕ್ರಿಮಿನಲ್ ಚಟುವಟಿಕೆಗೆ ಎಂಟ್ರಿ ಕೊಡ್ತಿದ್ದಾರೆ ಅವರನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ. ಉಳಿದಂಥವರನ್ನ ಅಟ್ಟಾಡಿಸಿಕೊಂಡು ಹೋಗಿ ಗುಂಡಿನ ರುಚಿಯನ್ನ ತೋರಿಸಲಾಗ್ತಾ ಇದೆ. ಇಂಥದ್ದೊಂದು ಕಾರ್ಯಾಚರಣೆ ಇದೀಗ ಬಿರುಸಿನಿಂದ ನಡೀತಾ ಇದೆ. ಇಡೀ ದೇಶಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿರುವಂತಹ ಆಪರೇಷನ್ ಅದು. ಹಾಗೆ ಈ ಬಾರಿ ಪೊಲೀಸರು ಸ್ಪಷ್ಟವಾದಂತಹ ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ಹಿಂದೆ ಸ್ವಲ್ಪ ಗ್ಯಾಪ್ ಕೊಡ್ತಾ ಇದ್ವಿ ನಾವು ಈ ಎನ್ಕೌಂಟರ್ಗೆ ಅಥವಾ ಶೂಟೌಟ್ಗೆ, ಆದರೆ ಈ ಬಾರಿ ಗ್ಯಾಪ್ ಕೊಡೋದಿಲ್ಲ. ಈಗ ಮತ್ತೊಮ್ಮೆ ಆರಂಭಿಸಿದ್ದೀವಿ, ತಕ್ಷಣಕ್ಕಂತೂ ನಿಲ್ಲಿಸೋದಿಲ್ಲ. ಒಂದು ಹಂತಕ್ಕೆ ಕ್ರಿಮಿನಲ್ಸ್ಗಳಿಗೆ ಪಾಠ ಕಲಿಸುವವರೆಗೆ, ಒಂದು ಹಂತಕ್ಕೆ ಕ್ರಿಮಿನಲ್ಸ್ಗಳಿಗೆ ಸರಿಯಾದ ರೀತಿಯಲ್ಲಿ ತದಕುವವರೆಗೆ ನಾವಂತೂ ಬಿಡೋದಿಲ್ಲ ಅಂತ ಹೊರಟಿದ್ದಾರೆ. ಬಂಧುಗಳೇ, ಇದು ಸದ್ಯ ಉತ್ತರ ಪ್ರದೇಶದಲ್ಲಿ ಆಗ್ತಿರುವಂತಹ ಬೆಳವಣಿಗೆ. ನನ್ನ ಪ್ರಕಾರ ಇದು ಕೇವಲ ಒಂದು ರಾಜ್ಯಕ್ಕೆ ಸೀಮಿತ ಆಗಬಾರದು. ನಿಮ್ಮಲ್ಲಿ ಒಂದಷ್ಟು ಮಂದಿ ಎನ್ಕೌಂಟರ್ ಅಥವಾ ಇಂತಹ ಕಠಿಣವಾದಂಥ ಕ್ರಮವನ್ನು ವಿರೋಧಿಸಬಹುದು, ಏನು ಮಾನವೀಯತೆಯ ವಿರುದ್ಧವಾದಂಥ ಕಾರ್ಯಾಚರಣೆ ಅಂತ ಅನ್ಬಹುದು. ಆದರೆ ಅಂಥ ಕಾರ್ಯಾಚರಣೆ ಅಲ್ಲ, ಇಂಥ ತೀರಾ ತೀರಾ ಅನಿವಾರ್ಯ ಆಗಿದೆ. ಈಗ ಉದಾಹರಣೆ ನಮ್ಮ ಕರ್ನಾಟಕದ ವಿಚಾರಕ್ಕೆ ಬರೋದಾದ್ರೆ ನಾವು ಪದೇ ಪದೇ ಕೇಳ್ತಿದ್ದೇವೆ ಕಾನೂನು ಸುವ್ಯವಸ್ಥೆ ಎಲ್ಲಿಗೆ ಹೋಗ್ತಿದೆ ಅಂತ ಹೇಳಿ. ಯಾಕಂದ್ರೆ ಪ್ರತಿದಿನ ಕೊಲೆ ಕೇಸು, ಪ್ರತಿದಿನ ಮತ್ತೊಂದು ಮಗದೊಂದು, ಇದೆಲ್ಲವನ್ನೂ ಕೂಡ ನೋಡುವಂಥ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಐದು ವರ್ಷದ ಮಗು ಮೇಲೆ ಹಾಗೆ ಮಾಡಿಬಿಟ್ರು, ಆರು ವರ್ಷದ ಮಗು ಮೇಲೆ ಮಾಡಿ ಹಾಗೆ ಮಾಡಿಬಿಟ್ರು, ಇಂಥದ್ದೆಲ್ಲವನ್ನು ಕೂಡ ನೋಡಿ ನಾವು ಬರೀ ಸಂಕಟವನ್ನ ಪಡ್ತಿದ್ದೇವೆ ಹೊರತಾಗಿ ಅಂಥವರ ವಿರುದ್ಧ ಸರಿಯಾದಂಥ ಕ್ರಮ ಆಗ್ತಾನೆ ಇಲ್ಲ. ಅಂಥವರಲ್ಲಿ ಭಯ ಹುಟ್ಟಿಸಬೇಕು ಅಂತಾದ್ರೆ, ಇಂಥದ್ದು ಮತ್ತೆ ರಿಪೀಟ್ ಆಗಬಾರದು ಅಂತಾದ್ರೆ, ಉತ್ತರ ಪ್ರದೇಶದಲ್ಲಿ ಏನು operation langda ಆರಂಭ ಆಗಿದೆ, ಇದು ನಮ್ಮ ರಾಜ್ಯ ಸೇರಿದಂತೆ ಪ್ರತಿ ರಾಜ್ಯಗಳಲ್ಲೂ ಕೂಡ ಆರಂಭ ಆಗಬೇಕಾಗಿದೆ. ಪೊಲೀಸರಿಗೆ ಸ್ವಲ್ಪ ಮಟ್ಟಿಗೆ ಫ್ರೀ ಹ್ಯಾಂಡ್ ಅನ್ನ ಕೊಡಬೇಕಾಗಿದೆ ಅಥವಾ ಸ್ವಾತಂತ್ರ್ಯವನ್ನ ಕೊಡಬೇಕಾಗಿದೆ. ಹಾಗಂದ ಮಾತ್ರಕ್ಕೆ ಸಿಕ್ಕ ಸಿಕ್ಕವರ ಮೇಲೆ ಇಂಥದ್ದು ಮಾಡೋದಲ್ಲ. ಅದು ಸರಿಯಾದ ಲಿಸ್ಟ್ ಮಾಡಿಕೊಂಡು ಸರಿಯಾದಂಥ ಕ್ರಿಮಿನಲ್ಸ್ಗಳು ಅಂತ ಗುರುತಿಸಿ ಅದಾದ ಬಳಿಕ ಈ ರೀತಿಯಾಗಿ ಕ್ರಮವನ್ನು ತೆಗೆದುಕೊಳ್ಳಲೇಬೇಕು. ಇಲ್ಲ ಅಂತಾದ್ರೆ ಸಾಮಾನ್ಯ ಜನ ಬದುಕೋದು ಬಹಳ ಕಷ್ಟ ಆಗುತ್ತೆ. ಈ ಕ್ರಿಮಿನಲ್ಸ್ಗಳಿಂದ ಒಂದಷ್ಟು ಮಂದಿ ಎಷ್ಟು ಸಫರ್ ಆಗಿರ್ತಾರೆ ಅಂದ್ರೆ ಅನುಭವಿಸ್ತವಂಥವ್ರಿಗೆ ಮಾತ್ರ ಗೊತ್ತಿರುತ್ತೆ. ಹೀಗಾಗಿ ಇಂಥದ್ದೊಂದು ಪ್ರತಿ ರಾಜ್ಯದಲ್ಲೂ ಕೂಡ ಆಗಬೇಕಾಗತ್ತೆ. ಬಂಧುಗಳೇ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.